ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದ ರೈತ ಸಂಘ ಸಂಸ್ಥೆಗಳ ಸುಮಾರು ಎರಡ್ನೂರ ಹದಿನೆಂಟು ಮಂದಿ ಪ್ರತಿನಿಧಿಗಳು ಹಾಗೂ ರೈತ ಮುಖಂಡರೊಂದಿಗೆ ಮತ್ತು ವಾಣಿಜ್ಯ ಸಂಸ್ಥೆಗಳ ಮುಖಂಡರೊಂದಿಗೆ ರವಿವಾರ ಆಯವ್ಯಯ ಪೂರ್ವಭಾವಿ ಚರ್ಚೆ ನಡೆಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಡೆಸಿದ ರಾಜ್ಯ ರೈತರ ಸಂಘದ ಪ್ರತಿನಿಧಿಗಳ ಸಭೆಯಲ್ಲಿ ಪಶುಸಂಗೋಪನೆ ಸಚಿವ ವೆಂಕಟೇಶ್, ಮುಖ್ಯಮಂತ್ರಿಗಳ ಸಲಹೆಗಾರ ಬಿಆರ್ ಪಾಟೀಲ್, ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ್ ಪಾಟೀಲ್, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಅಪರ ಮುಖ್ಯ ಕಾರ್ಯದರ್ಶಿ ಹಾಗೂ ಅಭಿವೃದ್ಧಿ ಆಯುಕ್ತೆ ಡಾಕ್ಟರ್ ಶಾಲಿನಿ ರಜನೀಶ್, ರೈತ ಸಂಘಟನೆಗಳ ಮುಖಂಡರಾದ ಬಡಗಲಾಪುರ ನಾಗೇಂದ್ರ, ಎಚ್ಆರ್ ಬಸವರಾಜಪ್ಪ, ವೀರಸಂಗಯ್ಯ, ಚುಕ್ಕಿ ನಂಜುಂಡಸ್ವಾಮಿ, ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಮುಖಂಡರಾದ ಸುನಂದ ಜಯರಾಮ್ ಸೇರಿದಂತೆ ವಿವಿಧ ರೈತ ಸಂಘಟನೆಗಳ ಎರಡ್ನೂರ ಹದಿನೆಂಟು ಮಂದಿ ಮುಖಂಡರು ಉಪಸ್ಥಿತರಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಾಣಿಜ್ಯ ಸಂಸ್ಥೆಗಳ ಮುಖಂಡರೊಂದಿಗೆ ಸಹ ಆಯವ್ಯಯ ಪೂರ್ವಭಾವಿ ಚರ್ಚೆ ನಡೆಸಿದರು. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಕೈಗಾರಿಕಾ ಸಚಿವ ಬಿಎಂ ಪಾಟೀಲ್, ಕೈಗಾರಿಕಾ ಇಲಾಖೆ ಕಾರ್ಯದರ್ಶಿ ಸೆಲ್ವಕುಮಾರ್, ಆಯುಕ್ತರಾದ ಗುಂಜನ್ ಕೃಷ್ಣ, ಎಫ್ಕೆಸಿಸಿಐ, ಕಾಸಿಯಾ, ಜಿಎಸ್ಟಿ ಸಮಿತಿ, ಎಲೆಕ್ಟ್ರಾನಿಕ್ ಸಿಟಿ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಸೇರಿದಂತೆ ಹಲವು ವಾಣಿಜ್ಯ ಸಂಸ್ಥೆಗಳ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ರಾಷ್ಟ್ರೀಯತೆ, ರಾಷ್ಟ್ರಧರ್ಮ ಹಾಗೂ ವಿಕಾಸ ಎಂಬ ವಿಷಯ ಬಂದ್ರೆ ಅಲ್ಲಿ ನರೇಂದ್ರ ಮೋದಿ ಎಂಬ ಹೆಸರು ಮಾತ್ರ ಕೇಳುತ್ತದೆ. ನರೇಂದ್ರ ಮೋದಿ ಒಂದು ವಜ್ರವಿದ್ದಂತೆ. ಕಾಂಗ್ರೆಸ್ ಭಾಗ್ಯಗಳಿಗೆ ಮರುಳಾಗಿ ದೇಶವನ್ನ ವಿಶ್ವ ಶ್ರೇಣಿಗೆ ನಿಲ್ಲಿಸಿದ ಧೀಮಂತ ಪ್ರಧಾನಿಯನ್ನ ಕಳೆದುಕೊಂಡು ಪಶ್ಚಾತ್ತಾಪ ಪಡಬೇಡಿ ಎಂದು ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ಹೇಳಿದರು. ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಓ ಶೀರ್ಷಿಕೆಯಡಿಯಲ್ಲಿ ಚುನಾವಣಾ ಪ್ರಚಾರದ ನಿಮಿತ್ತ ಅಂಕೋಲಾ ತಾಲೂಕಿನ ಪಿಎಂ ಹೈಸ್ಕೂಲ್ ಮೈದಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮೋದಿ ಎರಡು ಅವಧಿಯಲ್ಲಿ ಮಾಡಿದ ಸಾಧನೆಗಳ ಪರಿಚಯ ಮಾಡಿದ್ರು. ಕೇವಲ ಜಾತಿ ಹಾಗೂ ಕುಟುಂಬ ರಾಜಕಾರಣ ಮಾಡುತ್ತಿದ್ದ ಸಂದರ್ಭದಲ್ಲಿ ಇವೆಲ್ಲವನ್ನ ತೊಡೆದು ಹಾಕಿ ಕೇವಲ ಬಲಿಷ್ಠ ಭಾರತದ ನಿರ್ಮಾಣದತ್ತ ಹೆಜ್ಜೆ ಹಾಕಿ ಯಶಸ್ವಿಯಾದವರು ಮೋದಿ. ಕಳೆದ ಐದುನೂರು ವರ್ಷಗಳಲ್ಲಿ ಭಾರತ ಕಂಡ ಅತ್ಯುತ್ತಮ ರಾಜ ಮೋದಿ ಎನ್ನುವುದನ್ನ ಸಮರ್ಥಿಸಿಕೊಂಡ ಸೂಲಿಬೆಲೆ, ಶಿವಾಜಿ, ಪೇಶ್ವೆ, ಕೃಷ್ಣದೇವರಾಯ ಅರಸರ ರಾಜ್ಯಗಳು ಅಖಂಡ ಭಾರತವನ್ನ ಪ್ರತಿನಿಧಿಸುತ್ತಿರಲಿಲ್ಲ. ಕೆಲವು ಭಾಗಗಳು ಪ್ರತ್ಯೇಕವಾಗಿದ್ದವು. ಆದರೆ ಮೋದಿ ಎಂಬ ರಾಜ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ, ಗುಜರಾತಿನಿಂದ ಬಂಗಾಳದವರೆಗೂ ಮಹತ್ತರ ದೃಷ್ಟಿಕೋನ ಇಟ್ಟುಕೊಂಡು ಅಖಂಡ ಭಾರತದ ಏಳ್ಗೆಗಾಗಿ ಶ್ರಮಿಸುತ್ತಿದ್ದಾರೆ. ಹಾಗಾಗಿ ಈ ಬಾರಿ ಮೋದಿ ಗೆಲ್ಲೋದು ಅನಿವಾರ್ಯ. ರಾಜ್ಯದ ಎಲ್ಲ ಇಪ್ಪತ್ತೆಂಟು ಸೀಟುಗಳನ್ನ ಆರಿಸುವ ಮೂಲಕ ಮತ್ತೊಮ್ಮೆ ಮೋದಿಯನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಿ ದೇಶ ರಕ್ಷಣೆಗೆ ಕೊಡುಗೆ ನೀಡಿ ಎಂದರು. ರಾಮಮಂದಿರ ಕಟ್ಟುವ ಜೊತೆಗೆ ಅಸಂಖ್ಯಾತ ಹಿಂದೂಗಳ ಆಶಯ ಜಾಗೃತಗೊಳಿಸಿದ ಮೋದಿಯ ಇನ್ನು ಮುಂದಿನ ನಿರ್ಧಾರಗಳು ಮುಂದಿನ ಒಂದು ಸಾವಿರ ವರ್ಷಗಳ ಸದೃಢ ರಾಷ್ಟ್ರದ ಪರಿಕಲ್ಪನೆಯನ್ನ ಹೊಂದಿದೆ ಎಂದರು.
ಬಿಜೆಪಿ ಸೋಲ್ತು, ಗೆಲ್ತು, ನನಗೇನು ಬಹಳ ಡಿಫರೆನ್ಸ್ ಇಲ್ಲ. ಬಿಜೆಪಿ ಸೋತ್ರೆ ಕಾಂಗ್ರೆಸ್ ಗೆದ್ರೆ ಕರ್ನಾಟಕದ ಚುನಾವಣೆಯಲ್ಲಿ ಏನೋ ಬೇಜಾರು ಮಾಡ್ಕೊಳ್ಳುವಂತ ಸಂಗತಿ ಏನೂ ಅಲ್ಲ, ಸಮಾಜದ ನಿರ್ಣಯ ಅಂತ ಸುಮ್ಮನಾಗ್ತೀವಿ. ಆದರೆ ಕಾಂಗ್ರೆಸ್ ಗೆಲ್ಲೋದಕ್ಕೆ ರೀಸನ್ ಏನು ಅಂತ ಕೇಳಿದಾಗ ಸಮಾಜ ಹೇಳ್ತು, ಎರಡು ಸಾವಿರ ರೂಪಾಯಿ ಕೊಟ್ರಲ್ಲ ಫ್ರೀಯಾಗಿ, ಬಸ್ ಟಿಕೆಟ್ ಫ್ರೀ ಕೊಟ್ರಲ್ಲ ಹೆಣ್ಮಕ್ಳಿಗೆ, ಇನ್ನೂರು ಯೂನಿಟ್ ಕರೆಂಟ್ ಕೊಟ್ರಲ್ಲ, ಅದಕ್ಕೋಸ್ಕರ ವೋಟ್ ಹಾಕಿದ್ರು ಜನ ಅಂತ ಸ್ವಲ್ಪ ಆತಂಕ ಅಂತ. ಬಸ್ ಟಿಕೆಟ್ ಫ್ರೀ ಕೊಟ್ಟಿದ್ದಕ್ಕೆ ಸಿದ್ದರಾಮಯ್ಯನವ್ರನ್ನ ಸಿಎಂ ಮಾಡ್ಬೋದಾದ್ರೆ ನಾಳೆ ಟ್ರೈನ್ ಟಿಕೆಟ್ ಫ್ರೀ ಅಂತ ಅನೌನ್ಸ್ ಮಾಡಿದ್ರೆ ರಾಹುಲ್ ಗಾಂಧಿನ ಒಪ್ಕೊಳ್ತಾರ ಜನ ಅಂತ ಭಯ ಅನ್ನಿಸ್ತು ನನಗೆ ಅಂತ. ಎಲ್ಲಿಗೆ ಹೋಗ್ಬಿಡುತ್ತಪ್ಪ ಸಮಾಜ ಹಿಂಗಾದ್ರೆ? ಕೊನೆಯ ಪಕ್ಷ ನರೇಂದ್ರ ಮೋದಿಯವರ ವಿಚಾರದಲ್ಲಿ ಇದಾಗಬಾರ್ದು. ನಾನು ಬ್ರಹ್ಮಾಂಡವನ್ನೇ ತೆಗೆದು ಉಚಿತವಾಗಿ ನಿನಗೆ ಕೊಡ್ತೀನಿ ಅಂತ ಕೇಳಿದ್ರು ನಿನ್ನ ಬ್ರಹ್ಮಾಂಡ ಮೂಲೆಗೆ ಎಸಿತೀನಿ, ನಂಗೆ ನರೇಂದ್ರ ಮೋದಿಯೇ ಪ್ರಧಾನಿ ಬೇಕು ಅಂತ ಹೇಳುವಂತ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನುವಂತ.
ಪತ್ರಕರ್ತ ಸಂಘದ ಅಧ್ಯಕ್ಷ ಅರುಣ್ ಶೆಟ್ಟಿ ಮಾತನಾಡಿ, ದೇಶ ರಾಷ್ಟ್ರೀಯತೆ ಎಂಬ ಮಾತು ಬಂದಾಗ ನಾವು ಸೇವೆಗೆ ಸದಾ ಸಿದ್ಧ. ಮೋದಿ ಕೇವಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾರತ ಕಟ್ಟುತ್ತಿಲ್ಲ, ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕ್ತಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮೆಲ್ಲರ ಸಹಕಾರ ಅಗತ್ಯ ಎಂದರು. ಈ ಸಂದರ್ಭದಲ್ಲಿ ಆರ್ಎಸ್ಎಸ್ ಪ್ರಮುಖ ಸುರೇಶ್ ವೆರ್ಣೇಕರ್, ಕಲಾಕಾರ ದಿನೇಶ್ ಮೇತ್ರಿ ಮತ್ತಿತರರು ವೇದಿಕೆಯಲ್ಲಿದ್ದರು. ಆರ್ಎಸ್ಎಸ್ನ ಪ್ರಮುಖರು, ಬಿಜೆಪಿ ಪಕ್ಷದ ಎಲ್ಲಾ ಪದಾಧಿಕಾರಿಗಳು, ನಮೋ ಬ್ರಿಗೇಡ್ನ ಸದಸ್ಯರು ಹಾಗೂ ತಾಲೂಕಿನ ನಾಗರಿಕರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. Karavali Munjavu digital news, Subhash Karebail, Ankola. ಮತ್ತೊಮ್ಮೆ ಭಕ್ತರಿಂದ ಪೂಜೆಗೊಳ್ಳಲು ಗಣಪ ಶೃಂಗಾರಗೊಂಡು ಸಜ್ಜಾಗುತ್ತಿದ್ದಾನೆ. ಮಾಘದ ಚೌತಿ ಹಬ್ಬ ಮಂಗಳವಾರವಿದ್ದು ಅಂದು ಕಾರವಾರದ ಆಯ್ದ ಭಕ್ತರ ಮನೆಗಳಲ್ಲಿ ಗಣೇಶ ವಿಶೇಷವಾಗಿ ಪೂಜೆಗೊಳ್ಳಲಿದ್ದಾನೆ. ಮಾಘದ ಚೌತಿ ಹಬ್ಬದಂದು ಗಣೇಶನನ್ನ ಮನೆಯಲ್ಲಿ ಇರಿಸಿ ಪೂಜಿಸುವವರು ಈಗಾಗಲೇ ಗಣೇಶ ಮೂರ್ತಿ ತಯಾರಕರಿಗೆ ಆರ್ಡರ್ ನೀಡಿ ಗಣೇಶ ಕಲಾವಿದರ ಕೈಯಲ್ಲಿ ಅಂತಿಮ ಟಚ್ ಅಪ್ ಪಡೆದುಕೊಳ್ತಿದ್ದಾನೆ. ಮಂಗಳವಾರ ಕಾರವಾರ ಸೇರಿದಂತೆ ಜಿಲ್ಲೆಯ ಹಲವು ಗಣೇಶ ಭಕ್ತರ ಮನೆಯಲ್ಲಿ ಮನದಲ್ಲಿ ಗಣಪತಿ ಬಪ್ಪ ಮೋರೆಯ ಎನ್ನುವ ಜೈಕಾರ ಮೊಳಗಲಿದೆ. ಮಾಘದ ಚೌತಿ ಹಬ್ಬಕ್ಕೆಂದು ಸಿದ್ಧಗೊಳ್ಳುತ್ತಿರುವ ಗಣೇಶ ಮೂರ್ತಿ ಶುದ್ಧ ನೈಸರ್ಗಿಕ ಮಣ್ಣಿನಿಂದಲೇ ತಯಾರಿಸುತ್ತಿರುವ ದೃಶ್ಯ ಕಂಡುಬಂದಿದೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಯ ಮೂರ್ತಿಗಳು ಎಲ್ಲಿಯೂ ಕಂಡುಬಂದಿಲ್ಲ. ಆದರೆ ಗಣಪತಿ ಮೂರ್ತಿ ತಯಾರಿಸುವ ಕಲಾವಿದರಿಗೆ ಈ ವಿಶೇಷ ಮಣ್ಣಿನದೇ ಕೊರತೆ ಕಾಡ್ತಿದೆ. ಕಾರವಾರದಲ್ಲಿ ಈ ಹಿಂದೆ ಗಣೇಶ ಮೂರ್ತಿ ತಯಾರಿಕೆಗೆ ಮಣ್ಣು ದೊರಕುತ್ತಿದ್ದ ಕಡವಾಡದ ಪ್ರದೇಶದಲ್ಲಿ ಈಗ ಸರ್ಕಾರಿ ವಸತಿಗಳು ನಿರ್ಮಾಣವಾಗಿದೆ. ಹೀಗಾಗಿ ದೂರದ ಅಂಕೋಲಾದಿಂದಲೇ ಲಾರಿಗಳಲ್ಲಿ ಗಣೇಶ ಮೂರ್ತಿ ರಚನೆಗೆ ಬೇಕಾದ ಮಣ್ಣನ್ನ ತರಬೇಕಾಗುತ್ತಿದೆ. ಇದರಿಂದ ಸಾಗಾಟ ವೆಚ್ಚ ಹೆಚ್ಚಾಗಿ ಗಣಪತಿ ಮೂರ್ತಿ ರಚಿಸುವ ಕಲಾವಿದರಿಗೆ ಆದಾಯದಲ್ಲಿ ಖೋತಾ ಆಗ್ತಿದೆ. ಜೊತೆಗೆ ಗಣೇಶ ಮೂರ್ತಿ ತಯಾರಿಕೆ ಸಾಂಸ್ಕೃತಿಕ ಸೊಗಡಿನ ಗುಡಿ ಕೈಗಾರಿಕೆಯಾದ್ರೂ ಇವರಿಗೆ ಸರ್ಕಾರದಿಂದ ಯಾವುದೇ ಯೋಜನೆಗಳು ಇಲ್ಲದಿರೋದು ಕೂಡ ಬದುಕಿನ ಜಟಕಾ ಬಂಡಿ ಸಾಗಿಸಲು ಪರದಾಡುವಂತಾಗಿದೆ. ಮಾಘಚೌತಿಯ ಗಣೇಶ ಮೂರ್ತಿಗಳಿಗಾಗಿ ಈ ಬಾರಿ ಸುಂಕೇರಿಯ ಮೂರ್ತಿ ಕಲಾವಿದ ಮಂಜುನಾಥ್ ವಾಮನ್ ನಾಯ್ಕರಿಗೆ ಸಾಕಷ್ಟು ಬೇಡಿಕೆ ಬಂದಿದೆ. ಇವರು ತಮ್ಮ ಚಿಕ್ಕಪ್ಪನ ಮಗನ ಜೊತೆ ಮನೆಯಲ್ಲೇ ಗಣೇಶ ಮೂರ್ತಿಗಳನ್ನ ಸಿದ್ಧಪಡಿಸುತ್ತಿದ್ದಾರೆ. ಮನೆಯಲ್ಲಿ ಕೂಡ್ರಿಸಿ ಪೂಜಿಸುವ ಸುಮಾರು ಇಪ್ಪತ್ತೈದು ಗಣೇಶ ಮೂರ್ತಿ ಹಾಗೂ ಶಿವಗಡದಲ್ಲಿ ಸ್ಥಾಪಿಸಿ ಪೂಜಿಸುವ ಸಾರ್ವಜನಿಕ ಗಣೇಶ ಮೂರ್ತಿಯನ್ನ ಇವರು ಸಿದ್ಧಪಡಿಸುತ್ತಿದ್ದಾರೆ. ಈ ಕುರಿತು karavali munjavu digital ಜೊತೆ ಮಾತನಾಡಿದ ಮಂಜುನಾಥ್ ವಾಮನ್ ನಾಯ್ಕ್, ಗಣೇಶ ಮಣ್ಣು ಕಾರವಾರದಲ್ಲಿ ಲಭ್ಯವಾಗುತ್ತಿಲ್ಲ, ದೂರದ ಅಂಕೋಲೆಯಿಂದ ತರಬೇಕಾಗ್ತಿದೆ, ಕೆಲಸಕ್ಕೆ ಜನ ಕೂಡ ಸಿಗ್ತಿಲ್ಲ. ನಮ್ಮ ಕಲೆಯನ್ನ ಸರ್ಕಾರ ಗುರುತಿಸುವಂತಾಗಬೇಕು. ತಮ್ಮ ತಂದೆ ವಾಮನ್ ನಾಯ್ಕ್ ಅವರಿಗೆ ಸರ್ಕಾರದಿಂದ ಮಾಶಾಸನ ದೊರಕುತ್ತಿತ್ತು. ಇವರ ಬಗ್ಗೆ ಬರೆದ ಪುಸ್ತಕ ಹಂಪಿ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಸಲ್ಲಿಕೆಯಾಗಿದೆ. ಇದೇ ಮಾದರಿಯಲ್ಲಿ ಎಲ್ಲಾ ಕಲಾವಿದರಿಗೂ ಸರ್ಕಾರದಿಂದ ಮಾಶಾಸನ, ಅನುದಾನ ದೊರಕುವಂತಾಗಬೇಕು. ಗಣೇಶ ಮೂರ್ತಿ ಕಲಾವಿದರ ಬಗ್ಗೆಯೂ ಸರ್ಕಾರ ವಿಶೇಷ ಯೋಜನೆ ಘೋಷಿಸಬೇಕೆಂದು ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಮಂಜುನಾಥ, ತಂದೆಯವರು ವಾಮನ್ ನಾಯ್ಕ, ಸುಂಕೇರಿಯವರು ನಾವು. ಮೊದಲೇ ತಂದೆ ಮತ್ತು ಚಿಕ್ಕಪ್ಪ ಇಬ್ಬರು ಮಾಡ್ತಿದ್ರು, ಅವರು ತೀರ್ಕೊಂಡ್ರು. ಕಡೆಗೆ ಈಗ ನಾನು ಮತ್ತು ಚಿಕ್ಕಪ್ಪನ ಮಗ ಇಬ್ಬರು ಮಾಡ್ತಾಯಿದ್ದಾರೆ ಮೂರ್ತಿ. ಈಗ ಸುಮಾರು ಇದು ಮೂರನೇ ಪೀಳಿಗೆ, ಸುಮಾರು ನನ್ನ ಲೆಕ್ಕದಲ್ಲಿ ನೂರು ವರ್ಷ ಆಗಿರಬೇಕು. ಅಷ್ಟು ಅಷ್ಟು ತನಕ ಕಡೆಗೆ ನಾವು ಮಾಡ್ತಾಯಿದ್ದೇವೆ. ಮತ್ತು ಈಗ ಮಾಘದ ಚೌತಿ ಹದಿಮೂರಕ್ಕೆ ಮಂಗಳವಾರ. ಈಗ ಒಂದು ನಮಗೆ ಸಾರ್ವಜನಿಕ ಸದಾಶಿವಗಡ ಮತ್ತು ಮನೆ ಮನೆಯದು ಸುಮಾರು ಸಣ್ಣ ಸಣ್ಣ ಮೂರ್ತಿಗಳಿವೆ. ಮತ್ತು ಈಗ ಮತ್ತೇನೆಂದರೆ ಮತ್ತು ಮಣ್ಣು ಇಲ್ಲಿ ನಮಗೆ ಸಿಗುವುದಿಲ್ಲ. ನಾವು ಮಣ್ಣು ಅಂಕೋಲೆಯಿಂದ ತರಬೇಕಾಗ್ತದೆ. ಮಣ್ಣು ಜಪ್ಪವರು ಸಿಗುವುದಿಲ್ಲ. ಈಗೆಲ್ಲ ನಮ್ಗೆ ಯಾರು ಕೆಲಸಕ್ಕೆ ಸಿಗುವುದಿಲ್ಲ ಆಗಿದೆ. ಈಗ ಸ್ವಲ್ಪ ತೊಂದರೆ ಆಗ್ತಾಯಿದೆ ಮಣ್ಣಿನ ಬಗ್ಗೆ ಮತ್ತು ಕೆಲಸದ ಬಗ್ಗೆ. ಮತ್ತು ಈಗ ಯಾರು ಕೆಲಸಕ್ಕೆ ಸಿಗುವುದಿಲ್ಲ.
ಈ ಹಬ್ಬಕ್ಕಾಗಿ ನೀವು ಎಷ್ಟು ಗಣಪತಿ ಮೂರ್ತಿಯನ್ನು ತಯಾರು ಮಾಡ್ತೀರಿ?
ನೂರ ಐವತ್ತು ಸುಮಾರು ಮಾಡ್ತೀವಿ. ಹಾಂ,
ನೂರೈವತ್ತುವರೆಗೆ ಮಾಡ್ತೀರಿ. ಈಗ ಎಷ್ಟು ಬೇಡಿಕೆ ಇದೆ?
ಈಗ ಸುಮಾರು ಇಪ್ಪತ್ತಿದೆ. ಹಾಂ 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 ಒಂದೇ ಸಾರ್ವಜನಿಕ.
ಇಪ್ಪತ್ತು ಬೇಡಿಕೆ ಇದೆ. ಒಂದು ಸಾರ್ವಜನಿಕ ಇದೆ.
ಈ ಸರ್ಕಾರದಿಂದ ನಮಗೆ ಯಾವುದು ಲಭ್ಯ ಇಲ್ಲ. ಮತ್ತು ಅವ್ರು ಏನಾದರೂ ನಮ್ಗೆ ಕೊಡಬೇಕು. ಮತ್ತು ನನಗೆ ತಂದೆಯವರು ಮಾಶಾಸನ ಸಿಗ್ತಿದ್ದು, ಅವ್ರ ಆರ್ಟ್ ಆ್ಯಂಡ್ ಕಲ್ಚರ್ ಅವರ ಒಂದು ಪುಸ್ತಕ ಪ್ರಿಂಟಿಂಗ್ ಆಗಿದೆ ಹಂಪಿಯಲ್ಲಿ ಯೂನಿವರ್ಸಿಟಿ ಕಾಲೇಜ್ನಲ್ಲಿ ಇದ್ದೇವೆ ಹಂಪೆ.
ಅವ್ರ ಬಗ್ಗೆನಾ?
ಹಾಂ ಹಾಂ ಅದು ಪುಸ್ತಕ ನಮ್ಮ ಕಡೆ ಮನೆಯಲ್ಲಿ ಇದೆ.
ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.